ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್ ಬೆವರಿಗೊಂದು.
ಅವರೇ, ಪ್ರತಾಪಣ್ಣವರೇ, ಗುಡ್ಡಪ್ಪಣ್ಣರಿದ್ದಾರೆ, ಅಣ್ಣಪ್ಪಣ್ಣವರಿದ್ದಾರೆ, ಚಂದ್ರಣ್ಣವರು, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾದಂಥ ಕಲಾವತಿ ಅವರಿದ್ದಾರೆ. ಅವರಿವರನ್ನದೇ ವೇದಿಕೆಯ ಮುಂದೆ ಮತ್ತು ಮುಂಭಾಗದಲ್ಲಿರುವಂಥ ಎಲ್ಲ ಗುರು ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಶೆಡಗರೊಳ್ಳಿಗೆ ಬರಕ್ ಕಾರಣ ಅಂತ ಹೇಳಿದ್ರೆ ಗುದ್ಲಿ ಪೂಜೆಗೆ ಬರೋದಿಲ್ಲ ನಾನು. ಶೆಡಗರೊಳ್ಳಿಗೆ ಬರೋದು ಎದಕ್ಕಂದ್ರೆ ನಿಮ್ಗೆ ಭೇಟಿ ಆಗಕ್ಕೆ ಏನೋ ಖುಷಿ ಅನ್ನಿಸ್ತೈತಿ ಈ ಊರಾಗ. ನಾನೇನು ಶಿಗ್ಗಾಂವ್ ತಾಲೂಕು ಎಮ್ ಎಲ್ ಎ ಆಗ್ತೇನೆ ಅಂತ ಯೋಚನೆನೂ ಮಾಡಿದ್ದಿಲ್ಲ. ಆ ಸಂದರ್ಭದಾಗ ಶೆಡಗರಳ್ಳಿ ಜೊತೆಗೆ ನಮ್ದು ಒಂದು ಸಂಬಂಧ ಬಾಂಧವ್ಯ ಐತಿ ಇಲ್ಲಿ. ಯಾಕಂದ್ರೆ ಈ ಊರಾಗ ಜಮೀನನ್ನು ತೆಗೆದುಕೊಂಡು ಯಾವಾಗಲೂ ಈ ಊರಾಗಿನ ಜನರಿಗೆ ನನ್ಗೆ ಮರ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಒಂದು ಸಹಾಯ ಸಹಕಾರವನ್ನು ಕೊಟ್ಟಂತ ನಾನು ಕೂಡ ಈ ಗ್ರಾಮಕ್ಕೊಬ್ಬ ಈ ತಾಲೂಕಿಗೆ ಶಾಸಕನಾಗ್ತೇನೆ ಅಂತ ನಾನು ಕನಸು ಕಂಡಿದ್ದಿಲ್ಲ. ಆದರೂ ಆ ಸಿದ್ದರಾಮೇಶ್ವರ ಆಶೀರ್ವಾದದಿಂದ ಶಾಸಕನಾಗಿ ತಮ್ಮೆಲ್ಲ ಸೇವೆ ಮಾಡಲಿಕ್ಕೆ ದೇವರೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ತಾವು ಕೂಡ ಅವಕಾಶ ಕೊಟ್ಟಿದ್ದೀರಿ. ತಮ್ಗೆಲ್ಲರಿಗೂ ಮತ್ತೊಮ್ಮೆ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಶೆಡಗರಳ್ಳಿ ಗ್ರಾಮಕ್ಕೆ ನಾವು ಯಾವಾಗ ಬಂದಾಗೂ ಲೇಟ್ ನೈಟ್ ಬಂದಿರ್ತೀವಿ. ಯಾಕೆ ಬಂದಿರ್ತೀವಿ ಅಂದ್ರೆ ನನ್ಗೆ ಗೊತ್ತೈತಿ, ಒಂದ್ ಎರಡು ಕಿಲೋಮೀಟರ್ ನಡೆಸ್ತೀರಿ ಅಂತ ಹೇಳಿ. ನೀವು ನಿಮ್ಮ ಊರಾಗ ಬಂದಾಗ ಇಲ್ಲಿಂದ ಮತ್ತೆ ಬೇರೆ ಊರು ತಿರ್ಗಾಕ ಆಗೋದಿಲ್ಲ, ಸೀದಾ ಬಿಸಿನೀರು ಹಾಕೊಂಡು ಮಕ್ಕೊಳಬೇಕು. ಯಾಕಂದ್ರ ನೀವು ಪೂರ್ತಿ ಊರು ತಿರುಗಿಸೋದು ಒಂದು ಸಂಪ್ರದಾಯ ಐತಿ, ಅದು ನನಗೂ ರೂಢ ಆಗೈತಿ. ಅದಕ್ಕ ನಾನು ಯಾವಾಗಲೂ ಶೆಡಗರಳ್ಳಿ ರಾತ್ರಿಗೆ ಹಾಕಂತ ಹೇಳ್ತೀನಿ. ಒಮ್ಮೆ ಎಲ್ಲ ಕೇಳ್ಕೊಂಡು ಕುತ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೋದ್ರ ಆತಿದ್ ಅಂತೇಳಿ. ಹೋದ್ ಟೈಮ್ ಹೋಗಿದ್ವಿ, ಅದು ಎಷ್ಟಿ ಓಣ್ಯಾಗ ನಮ್ದೆಲ್ಲ ಮನ್ಗುಡಿ ಅಲ್ಲ ಅದು ಅದು ಅರ್ಧ ಆಗೈತೆ ಅಂತ ಹೇಳಿದ್ರಿ. ಈಗ ನೋಡದೆ ಕೆಲಸ ಆಗೈತಿ, ಬಹಳ ಖುಷಿ ಅನಿಸ್ತು. ಇನ್ನೂ ಸ್ವಲ್ಪ ಐತಿ, ಅದನ್ನು ಮುಗ್ಸೋಣ. ಅದಿನ್ನೊಂದು ರೋಡು ಆ ಗುದ್ಲಿ ಹೊಡೆದು ಹೋಗಿದ್ವಿ, ಅದು ರೆಡಿ ಆಗೈತಿ, ಅದನ್ನು ನೋಡಿ ಖುಷಿ ಆಯ್ತು. ಈಗ ಮೇನ್ ಇರೋದು ಆ ಕತ್ರಿಯಾಗ ಮೂರು ವರ್ಷದಿಂದ ದೇವಿ ಕುಂತೈತಿ, ಗಾಳೆ ಒಂದ್ ಗುಡಿ. ನಾಳೆ ಇಂಜಿನಿಯರ್ ಕಳಿಸ್ತೇನೆ, ಪಟ ಪಟ ಎಸ್ಟಿಮೇಷನ್ ಮಾಡಿ ನಿಮ್ ಕಿಸ್ದಾಗ ಎಷ್ಟು ಅದಾವ ಮೊದ್ಲು ಇಡ್ರಿ ಅದನ್ನ, ಬಾಕಿದ್ ನಾನು ಹಾಕ್ತೀನಿ. ಹಾಕಿ ಫೆಬ್ರವರಿ ಜಾತ್ರೆ ಐತೆ ಅಂತ ಹೇಳಕತ್ತೀರಿ, ಅದ್ರ ಮೊದ್ಲು ಅದೊಂದು ಮುಗಿಸ್ಬಿಡೋಣ. ಯಾಕಂದ್ರೆ ಬಹಳಷ್ಟು ದಿನ ಯಾವುದೇ ದೇವರಿಗೆ ಶೋಭೆ ತರೋದಿಲ್ಲ ಅದು. ಏನಂತೀರಿ ಹಿರಿಯರು, ಹೌದಲ್ಲ? ಅದಕ್ಕೆ ನಾಳೆ ಇಂಜಿನಿಯರ್ ಕಳಿಸ್ತೇನೆ, ಅದನ್ನು ಒಂದು ಕೂಡ ಮಾಡೋಣ. ಮಾಡಿ ಅದನ್ನ ಈ ಆದಷ್ಟು ಬೇಗ ಈ ಫೆಬ್ರವರಿಗೆ ಒಂದು ಗೋಪುರ ಆಗಿ ಆ ದೇವಿ ಒಳಗೆ ಕುತ್ಕೊಂಡು ಒಳ್ಳೆ ಆ, ಆ, ನಮ್ಮ ಶೆಡ್ಡೂರು ಗ್ರಾಮಕ್ಕೆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಎಲ್ಲ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆ ದೇವರಲ್ಲಿ ಬೇಡ್ಕೊಳ್ಳೋಣ.
ಮಾಡ್ಸಣ. ಈಗ ನೋಡಿ, ನೀ ತಿರುಗಿ ಬಂದಿನಿ. ಈಗ ಮೊದ್ಲ ಎಲ್ಲೇ ಬಾಳ ಜರ್ಕೊಂಡ್ ಬೀಳ್ತಾರಲ್ಲ, ಅದನ್ನ ಮಾಡಾಕತ್ತೀವಿ. ಈಗ ಆ ರೋಡ್ ಮೊದ್ಲಲ್ಲಿ ಕಾಲಿಡಕ್ ಆಗ್ತಿದ್ದಿಲ್ಲ. ಆ ಕೆರಿ ಪಕ್ಕಕ್ಕ ನಾ ಖಾಯಂ ಹೋಗ್ತಿದ್ದೆ ಅಲ್ಲಿ ನಮ್ಮ ಹೊಲ ನೋಡಕ. ಅದು ಭಾರಿ ನಿಂದ್ರಾಕ್ ಬರೋಲ್ದಿಗ ಅಲ್ಲಿ. ಅದಕ್ಕೂ ಹತ್ತು ಲಕ್ಷ ಹಾಕಿವಿ. ಅದು ಕೆರಿಗೆ ಒಂದ್ ಏನಾರ ಮಾಡೋಣ ನಾನು, ಯಾಕಂದ್ರೆ ನಮ್ಮ ಹೊಲಕ್ಕೆ ಹೋಗೋ ದಾರಿನಲ್ಲ ಅದು, ದಡ್ಡಿಗೆ ಹೋಗೋ ದಾರಿನ ಅದು. ಅದೆಲ್ಲ ನಿಮ್ಮ ಊರಾಗಿಂದೆಲ್ಲ ಪಿಕ್ಚರ್ ತಲೆಯಾಗೈತಿ. ಹೆಂಗ್ ಅವಕಾಶ ಬರ್ತೈತಿ ಹೆಂಗ ದುಡ್ಡು ಹಾಕಿ ಒಟ್ಟ ನಿಮ್ ಪ್ರೀತಿಗೆ ಪಾತ್ರ ಆಗ್ತೇವೆ. ನಿಮ್ಮ ಊರಾಗ ಯಾಕೆ ಕೆಲಸ ಉಳ್ಸಂಗಿಲ್ಲ, ನಾನು ಎಲ್ಲ ಮುಗಿಸ್ತೀನಿ ಒಂದೊಂದ ಒಂದೊಂದ ಒಂದೊಂದ. ಈಗ ನಮ್ಮ ಮತ್ತೇನ್ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರೆ ಹನುಮಂತ ದೇವ್ರ ಗುಡಿ ಜವಾಬ್ದಾರಿ ಐತಿ. ಅದು ಊರಾಗಿಂದ ಮೇನ್ ಅದ ಪಂಚಾಯತಿ ಕಟ್ಟಿ, ಅದು ಕೋರ್ಟ್ ಇದ್ದಂಗ ಅದ, ಶಡಗರವಳ್ಳಿ ಕೋರ್ಟ್ ಅದು. ಮೊದ್ಲಿಗೆ ಶಡಗರವಳ್ಳಿ ಕೋರ್ಟ್ ಮುಗ್ಸನ. ಅದು ಮೂವತ್ತು ಹೋಗಿ ಹೆಂಗ ತಪ್ಪಿ ಇಪ್ಪತ್ತೆಲೆ ಹಾರೋಗೈತೆ ಅದು, ಹತ್ತ ಉಳ್ದೈತಿ. ಆ, ಇನ್ನೂ ಇಪ್ಪತ್ತು ಹಾಕ್ಸ್ತೀನಿ. ಇವತ್ತ ನಾವು ಗುದ್ಲಿ ಪೂಜೆ ಮಾಡ್ಬೇಕಂತ ಮಾಡಿದ್ವಿ ಅದನ್ನ. ನಾ ಏನ್ ಹೇಳಿದೆ, ಗುದ್ಲಿ ಪೂಜೆ ಮಾಡಿ ಅಟ್ಲೀಸ್ಟ್ ಶುರು ಮಾಡ್ರಿ, ಮತ್ತೆ ಮುಂದೆ ಇಪ್ಪತ್ತು ಹಾಕ್ತೇನೆ ಅಂದೆ. ಸ್ವಲ್ಪ ಭಾಳ ಹಠವಾದಿ ಮಂದಿ ನೀವು, ಮೂವತ್ತು ಹಾಕಿದ ಮೇಲೆ ನಾವು ಮಾಡ್ತೇನೋ ಅನ್ನಕ್ತೀರಿ. ಆದಷ್ಟು ಬೇಗ ಇನ್ನೊಂದು ಇಪ್ಪತ್ತು ಸೇರಿಸ್ತೇನೆ ಅದಕ್ಕೆ. ಮೂವತ್ತು ತಗೊಂಡ ಗುದ್ಲಿ ಪೂಜೆ ಮಾಡಿ ನಿಮ್ ಕೋರ್ಟ್ ಅನ್ನು ರೆಡಿ ಮಾಡೋಣ. ನಮ್ಮ ಕೋರ್ಟ್ ನಿಮ್ ಕೋರ್ಟ್ ಅದು ಆಗ್ಬೋದಾ? ಅದೊಂದು ಆದಷ್ಟು ಬೇಗ ಪ್ರಾರಂಭ ಮಾಡಿ ಒಂದು ಆಂಜನೇಯನ ದೇವಸ್ಥಾನವನ್ನು ನಾವು ರೆಡಿ ಮಾಡೋಣ ಅದೊಂದು. ಜೊತೆಗೆ ಈಗಾಗಲೇ ತಮ್ಮ ಗ್ರಾಮಕ್ಕೆ ಮೊನ್ನೆ ಮತ್ ಮೂವತ್ತು ಲಕ್ಷ ಮೂವತ್ತು ಲಕ್ಷ ಕೊಟ್ಟಿದಿಲ್ಲ, ಮತ್ ಮೂವತ್ತು ಲಕ್ಷದಲ್ಲಿ ಸಣ್ಣಮನಿಯವರು ಮಾಸ್ತರ್ ಮನೆಯವರಿಗೆ ನಮ್ಮ ಗುರುಗಳವ್ರು ಸಣ್ಣಮನಿ ಸರ್, ನಾವು ಸಣ್ಣಮನಿ ಸರ್ ನಮ್ಗೆ ಸೋಷಿಯಲ್ ಸೈನ್ಸ್ ಕಲಿಸ್ತಿದ್ರು. ಆ ನಮ್ ಗುರುಗಳ ಮನಿ ಮಠ ಮಾಡಾಕತ್ತೀರ ಅಂದ್ರೆ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಅವ್ರೆಲ್ಲ ಶಾಲಿ ಕಲ್ಸಿದ್ದಕ್ಕೆ ಇವತ್ತು ನಾವು ಈ ಹಂತಕ್ಕೆ ಬಂದೇವಲ್ರಿ. ಈ ಊರಾಗ ನನ್ನ ಕ್ಲಾಸ್ಮೇಟ್ಗಳು ಭಾಳ. ಈ ಊರಾಗ ನಮ್ಮ ಸಣ್ಣಮನಿ ಸರ್ ನನಗೆ ಏಯ್ತ್ ನೈನ್ತ್ ಟೆಂತ್ ಕಲ್ಸಿದ ಗುರುಗಳ ಊರಿದು. ಅವ್ರ ಮನಿ ಮಠ ಅವ್ರದ ಮನೆ ಇರೋದು, ಅವ್ರ ಮನಿ ಮಠ ಮಾಡಿದ್ ಬಹಳ ಖುಷಿ ಆಗೈತಿ. ಜೊತೆಗೆ ಗಲ್ಗಿಟ್ಗಟ್ಟಿ ಗೌಂಟಾಣದವರೆಗೆ ಅಲ್ಲಿ ಒಂದು ಇಪ್ಪತ್ತು ಲಕ್ಷ ಹಾಕಿದ್ದೈತೆ. ಆಮೇಲೆ ಈಗ ಹನುಮಾನ್ ದೇವ್ರ ಗುಡಿಗೆ ಹತ್ತು ಲಕ್ಷ ಆಯ್ತಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಸೇರಿಸಿ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ. ಜೊತೆಗೆ ಮನೆಗಳ ಬಗ್ಗೆ ನೀವು ಹೇಳಿದ್ರಿ. ಮನೆಗಳು ಎರಡು ಮೂರು ಬಿಲ್ ಆದವ್ರದ್ದು ಲಿಸ್ಟ್ ತಗೊಂಡೋಗಿ ಅದನ್ನು ಮುಗಿಸ್ತೀನಿ. ನಾಳೆ ಬೆಂಗಳೂರು ಹೊಂಟೇನಿ, ತಗೊಂಡು ಹೋಗ್ತೇನೆ ಅದನ್ನ. ಏನೋ ಹನುಮಂತ, ನಿಮ್ಮ ಊರಾಗೇನ್ ಮನುಷ್ಯಾಗ ನಾನು ಪಿ ಎ ತಗೊಂಡಿನಿ ಈಗ ಹನುಮಂತ ಅಂತ ಹೇಳಿ ಎಲ್ಲ ಅವನಿಗೆ ಏನೇನದಾವೆಲ್ಲ ಹೇಳ್ರಿ. ಅವ್ನ ಕೆಲಸ ಕೇಳ್ತಾನಿಲ್ಲ ಅವ, ಇನ್ ಊರಾಗ ರಾಜಕೀಯ ಮಾಡ್ತಾನ, ಕೇಳ್ತಾನ ಹೌದಲ್ಲ? ಊರಾಗ ಒಟ್ಟ ರಾಜಕೀಯಕ್ಕೆ ಭಾಗವಹಿಸಂಗಿಲ್ಲ. ಏನಿದ್ರು ಅವ್ನ್ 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 ಮುಟ್ಟಿಸ್ರಿ. ಅವ್ನ್ ಕೆಲಸ ಮಾಡ್ಲಿಲ್ಲ ಅಂದ್ರೆ ನನಗೆ ಫೋನ್ ಮಾಡ್ರಿ. ಈಗ ಪ್ರತಾಪಣ್ಣರು ನಮ್ಮ ಎಲ್ಲಾರು ಹಿರಿಯರು ಮಾಡೇ ಮಾಡ್ತಾರ. ಆ ಮತ್ತ ಅವ್ ಇಪ್ಪತ್ನಾಲ್ಕು ತಾಸು ಜೊತೆಗಿರ್ತಾನ ಅಂತ ಹೇಳಿದ್ರೆ ಈ ಊರಿಗೆ ಯಾವುದೇ ರೀತಿಯ ಕೊರತೆ ಆಗ್ಬಾರ್ದು. ಯಾರೋ ರೇಷನ್ ಕಾರ್ಡ್ ಅರ್ಜಿ ಕೊಟ್ರು, ಹನುಮಂತನ್ಗ ಕೊಟ್ಟೆ, ರೇಷನ್ ಕಾರ್ಡ್ ರೆಡಿ ಮಾಡ್ಕೊಂಡು ಅವ್ರ ಮನೆಗೆ ಮುಟ್ಟಿಸ್ಬೇಕು. ಈ ನನ್ನ ಊರಿದೆ, ಈ ಊರಾಗಿನ ಯಾವ ಮಂದಿನ ಕಾಂಗ್ರೆಸ್ ನೋಡ್ಬೇಡ, ಬಿಜೆಪಿ ನೋಡ್ಬೇಡ, ಎಲ್ಲಾರ್ದು ಮಾಡ, ಪಕ್ಷ ಮಾಡೋದ ಬೇಡ. ಏನಂತಿ ಪ್ರಕಾಶಣ್ಣ?
ಇಲೆಕ್ಷನ್ ಇಲೆಕ್ಷನ್ ಇದ್ದಾಗ ಜೋರ್ ಮಾಡೋಣ, ಇಲೆಕ್ಷನ್ ಮುಗಿದ ಮೇಲೆ ಎಲ್ಲಿ ಕಾಂಗ್ರೆಸ್ ಬಿಜೆಪಿ. ಇವತ್ತು ಈ ತಾಲೂಕಿನಾಗ ನಾನು ಇಪ್ಪತ್ತು ಸಾವಿರ ಮಂದಿ ಪಟ್ಟ ಮಾಡಿಸ್ತಾ ಮಾಡಿಸ್ತಾ ಇದ್ದೀನಿ. ಇವತ್ತು ಇಪ್ಪತ್ತು ಸಾವಿರ ಕುಟುಂಬಗಳು ಅವ್ರ ಹೆಸರ ಮೇಲೆ ಪಟ್ಟ ಇಲ್ಲ. ನಿಮ್ಮ ಪಂಚಾಯತಿಯಾಗ ಮುನ್ನೂರು ಮುನ್ನೂರ ಐವತ್ತು ಅದಾವ. ಅದನ್ನ ನಾವ್ ಏನ್ ಮಾಡಕತ್ತೀವಿ ಅಂತ ಹೇಳಿದ್ರೆ, ಸುಮಾರು ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗೈತಿ. ಆದ್ರೂ ಕೂಡ ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಅವ್ರ ಇದ್ದಿದ್ ಮನಿ ಅವ್ರ ಹೆಸರ ಮೇಲೆ ಇಲ್ಲ.
ಇಲ್ಲಿ ಎಪ್ಪತ್ನಾಲ್ಕು ಮನಿ ಅದಾವ.
ಇಲ್ಲಿ ಇದು ಊರಾಗ ಈ ಊರಾಗೂ ಎಪ್ಪತ್ನಾಲ್ಕು ಮನಿ ಅದಾವು. ಆ ಎಪ್ಪತ್ತು ನಾಲ್ಕು ಮನಿಗಳಿಗೆ ನಾವು ಪಟ್ಟ ಮಾಡಿ, ಉತ್ತಾರ ಮಾಡಿ, ಸಬ್ ರಿಜಿಸ್ಟರ್ ಆಫೀಸ್ನಾಗ ನೋಂದ್ ಮಾಡಿ, ಈ ಸೊತ್ತು ಉತ್ತಾರ ಮಾಡಿ ನಿಮ್ಮ ಮನೆಗೆ ಮುಟ್ಸುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕೆ ಮೀಟರ್ ಬಡ್ಡಿ ದಂಧೆ ನಡೆದೈತೆ ಹಳ್ಳ್ಯಾಗ ಅಂದ್ರೆ, ಇದಕ್ಕ ಬ್ಯಾಂಕ್ನಾಗ ಸಾಲ ತಗೊಳಕ್ ನಿಮ್ ಮನಿ ದಾಖಲೆ ಇರಂಗಿಲ್ಲ. ಎರಡು ರೂಪಾಯಿ ಬಡ್ಡಿ ಮೂರು ರೂಪಾಯಿ ಬಡ್ಡಿ ತಗೊಂತೀರಿ, ತೀರ್ಸಾಕ್ ಆಗೋದಿಲ್ಲ. ರಾತ್ರಿಗೆ ಒಂದ್ ಎಣ್ಣೆ ಬಾಟ್ಲಿ ತಗೊಂತೀರಿ, ಅಂದ್ರೆ ಒಂದು ಹಗ್ಗ ತಗೊಂಡ್ ನೇಣಾರ ಹಾಕೊಂತೀರಿ. ನೀವು ಹೋಗ್ತೀರಿ, ನಿಮ್ ಹಿಂದೆ ನಿಮ್ ಹೆಂಡತಿ ಮಕ್ಕಳು ಪಾಪ ಅವರು ಪರದಾಡುವಂತ ಪರಿಸ್ಥಿತಿ ಇವತ್ತು ಗ್ರಾಮೀಣ ಮಟ್ಟದಾಗ ಆಗ್ತೈತಿ. ಅದಾಗ್ಬಾರ್ದು. ಮೀಟರ್ ಬಡ್ಡಿ ನಿಲ್ಬೇಕಂದ್ರ ನೀವೆಲ್ಲ ಬ್ಯಾಂಕಿಗೆ ಹೋಗಂಗಾಗ್ಬೇಕು. ನೀವೆಲ್ಲ ಬ್ಯಾಂಕಿಗೆ ಹೋಗ್ಬೇಕಂದ್ರ ನಿಮ್ಮ ಆಸ್ತಿ ದಾಖಲೆ ಕರೆಕ್ಟ್ ಆಗಿರ್ಬೇಕು. ಅದಕ್ಕಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡ ಸಾಹೇಬರು ಎಲ್ಲರೂ ಕೂಡ್ಕೊಂಡು ಈ ಯೋಜನೆ ತಂದಾರ. ಅದ್ರ ಸದುಪಯೋಗ ಪಡ್ಕೋರಿ. ಈಗ ನಾ ಹೇಳಕತ್ತೇನೆ, ನಿಮ್ಮೂರ ಯಾರ್ದರ ಮನಿ ಗೌಡ್ರ ಹೆಸರ ಮೇಲೆ ಇರ್ಲಿ, ಹೊಲ ಪಠಾಣ್ರ ಹೆಸರ ಮೇಲೆ ಇರ್ಲಿ, ಈ ನಮ್ಮ ಪ್ರತಾಪಣ್ಣನ ಹೆಸರ ಮೇಲೆ ಇರ್ಲಿ, ಅಲ್ಲಿ ನಿಮ್ ಮನಿ ಇತ್ತಂದ್ರೆ ಯಾರಿಗೂ ಕೇಳಂಗಿಲ್ಲ. ನಾವು ಅದನ್ನ ಪಟ್ಟಾ ರೆಡಿ ಮಾಡ್ತೇವಿ, ಅದನ್ನ ಅಳ್ತೀವಿ, ಈ ಸೊತ್ತು ಮಾಡ್ತೀವಿ, ತಂದು ಮುಟ್ಸುವಂತ ಕೆಲಸ ಟು ಎ ನೋಟಿಫಿಕೇಶನ್ ಮಾಡಿ ನಿಮ್ಗೆ ಕೊಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಯಾವ್ದೋ ಒಬ್ಬ ಅಣ್ಣ ಹೇಳಕತ್ತಿದ, ಐದಾರು ಮಂದಿ ಇದೀವಿ, ಅರ್ಧ ಗುಂಟೆ ಜಾಗ ಐತೆ ಅಂತ ಹೇಳಿ. ನಿಮ್ಮೂರಾಗ ಏನ್ ಗೌಂಟಾಣ ಐತಿ, ಆ ಗೌಂಟಾಣದಾಗ ನಿಮ್ಗೆ ಅನುಕೂಲ ಆಗ್ತೈತಂದ್ರ ಈಗ ರೋಡ್ ಹಾಕಿದಲ್ಲಿ ಹೋಗ್ತೈತೆ. ಹನ್ನೊಂದ್ ಎಕರೆ ಹೆಂಗ ಇಟ್ರಿ ಯಾರ ಮತ್ ಹಂಗ ಹೊಕ್ಕಿರಿ ಒಳಗ?
ಅದಾರಣ್ಣ, ಅದ್ರಾಗ ಸಾಗುವಳಿ ಮಾಡ್ಯಾರಣ್ಣ.
ಕುಲ್ಲ ಸ್ವಲ್ಪ ಐತಿಲ್ಲ,
ಇಲ್ಲ ಇಲ್ಲ, ನಾವು ಸಾಗುವಳಿ ಮಾಡ್ಯಾರ.
ಮತ್ತೆಲ್ಲಾ ಸಾಗುವಳಿ ಮಾಡಿದ್ರೆ ಹೆಂಗ್ ಮಾಡ್ಬೇಕು? ನೀವು ಊರಾಗಿನವ್ರು ಕುತ್ಕೊಂಡು ಹನುಮಂತ ಗುಡಿಯಾಗ ನಿರ್ಣಯ ಮಾಡ್ರಿ. M L M M L ಬಿಡ್ಬೇಡ್ರಿ ಇದನ್ನ. ಎಂ ಎಲ್ ಬಂದು ಹೊಲ ಬಿಡಿಸ್ಯಾನ ಅನ್ನೋದು ಬೇಡ, ಎಂ ಎಲ್ ಎ ಬಂದು ಮನಿ ಬಿಡಿಸ್ಯಾನ ಅನ್ನೋದು ಈ ಅಪವಾದಕ್ಕೆ ಗುರಿ ಆಗಂಗಿಲ್ಲ ನಾನು.
ಅಲ್ಲ ಸರ, ಕೆಲವೊಂದ್ ಟೈಮ್ ಕೆಲವೊಬ್ಬರಿಗೆ ಆಸ್ತಿ ಬಂದ್ವು, ಈಗ ಮನಿ ಇಲ್ಲ ಅಂತಾರ ಬಿಡ್ರಿ, ಕೊಡೋದ ಅದ. ಕೆಲವೊಬ್ಬರಿಗೆ ಆಸ್ತಿ ಇಲ್ಲಲ್ರಿ, ಅವ್ರದ್ದು ಹೆಂಗ್ ಮಾಡೋದ್ರಿ?
ಇಲ್ಲ, ನಾ ಅದಕ್ಕೆ ನಾ ಹೇಳ್ತೀನಿ ನೋಡ್ರಿ, ಆ ವಿವಾ ಅದು ವಿವಾದಿತ ಪ್ರದೇಶದಲ್ಲಿ ನಾ ಮಾತಾಡೋದಿಲ್ಲ. ನಿಮ್ಮೂರ್ ಕೋರ್ಟ್ ಐತಿ, ಆಂಜನೇಯನ ಸನ್ನಿಧಿ ಕುತ್ಕೋರಿ, ನೀವೇನ್ ನಿರ್ಣಯ ತಗೊಂತೀರಿ ತೋರಿ. ಅದನ್ ಬಿಟ್ಟು ಬೇರೆ ಯಾವ್ದಾದ್ರು ಜಾಗ ಇದ್ರೆ ನೀವು ಯಾರಾದ್ರೂ ಮಾರಾಕ್ ಕೊಡಾಕ್ ತಯಾರಿದ್ರೆ ಊರ್ ಪಕ್ಕಕ್ಕಿದ್ರೆ ಬೇಕಾದ್ರೆ ಅದನ್ನ ಖರೀದಿ ಮಾಡಿ ನಾವು ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಅದೇ ರೀ, ಈಗ ಇಪ್ಪತ್ತ ಈಗ ನೂರ್ ವರ್ಷದ ಹಿಂದಿಂದನ ಅವ್ರು ಸಾಗುವಳಿ ಮಾಡ್ಕಿಂತ ಬಂದ್ಬಿಟ್ಟಾರೆ.
ನೀವ್ ಹ್ಮ್
ಕೆಲವೊಬ್ರು ಅದ್ರ ಮ್ಯಾಗ ನಿಂತ್ಬಿಟ್ಟಾರ.
ಅಲ್ಲ, ಈಗ ನಾ ನೋಡ್ತೀವಿ ಅದನ್ನ.
ಹ್ಞೂನ್ರಿ.
ಈಗ ಹನ್ನೊಂದ್ ಎಕರೆ ಐತೆ, ಹನ್ನೊಂದ್ ಎಕರೆ ಐತೆ ಅಂತ ಹೇಳಿದ್ರೆ ಎಲ್ಲಾರು ಸ್ವಲ್ಪ ಸರ್ದ್ ಒಂದ್ ಎರಡ್ ಎಕರೆ ಬಿಡ್ರಿ. ಒಂದ್ ಎಕರೆ ಮಾಡೋರು ಮೂವತ್ ಗುಂಟೆ ಮಾಡ್ರಿ, ಮೂವತ್ ಗುಂಟೆ ಮಾಡ್ರಿ, ಇಪ್ಪತ್ತೈದು ಗುಂಟೆ ಮಾಡ್ರಿ. ಒಂದ್ ಎರಡ್ ನಿಮ್ ಊರವ್ರು ಎಷ್ಟೈತಿ ಬಾಳ ಅಂದ್ರೆ ಇಲ್ಲಿ ಜಗ ಇರ್ಲಾರ್ದ್ರ ಮನಿ ಇರ್ಲಾರ್ದ್ರ ಹುಡುಕಿದ್ರ ಬಾಳ ಅಂದ್ರೆ ಅದು ಅದು ಯಾರಿಗ ಮನಿ ಇರಂಗಿಲ್ಲ ಅವ್ರಿಗೆ ಅಷ್ಟ ಪಟ್ಟ ಕೊಡಾಕ್ ಬರ್ತೈತಿ. ಅದು ವಸತಿ ರಹಿತರಿಗೆ ನಾವು ಪಟ್ಟ ಕೊಡಾಕ್ ಬರ್ತೈತಿ. ವಸತಿ ರಹಿತರಿಗೆ ಯಾರು ರೇಷನ್ ಕಾರ್ಡ್ ಮಾಡಿ ಅವಂದು ಮನಿ ಇಲ್ಲ ಅಂತವ್ರ ಮನಿ ಕೊಡಾಕ್ ಬರ್ತೈತಿ. ನೀವೆಲ್ಲಾರು ಕೂಡಿ ಊರಾಗಿಂದ ನಿರ್ಣಯ ತಗೋರಿ. ಅದೇನ್ ನಿರ್ಣಯ ತಗೊಂತೀರಿ ನಾ ಅದಕ್ಕೆ ಬದ್ಧದೇನಿ. ಈ ಊರಾಗ ನಾವ್ ಯಾವುದೇ ರೀತಿ ರಾಜಕಾರಣ ಮಾಡಕ್ ಹೋಗೋದಿಲ್ಲ. ಈ ಊರಾಗ ನೀವೆಲ್ಲಾರು ಏನ್ ಹೇಳ್ತೀರಿ ಅದೇ ರೀತಿ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನೀವೆಲ್ಲಾರು ಮನಸ್ ಮಾಡಿ ಹ್ಞೂ ಅಂತ ಒಂದ್ ಎರಡ್ ಎಕರೆ ಪ್ಲಾಟ್ ಮಾಡೋಣಪ್ಪ ಅಂತ ಹೇಳಿದ್ರಿ, ಪಟ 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 ಎರಡ್ ಎಕರೆ ಪ್ಲಾಟ್ ಮಾಡ್ತೀನಿ, ಒಂದ್ ಎಪ್ಪತ್ ಎಂಬತ್ ಮಂದಿ ಪಟ್ಟ ಕೊಡ್ತೀನಿ. ಬಾಕಿ ಇದ್ದವ್ರು ಅದ್ ಮತ್ತೆ ಯಾರ್ಯಾರು ಹೊಡ್ಕೊಂಡು ಹೋಗಿರಿ ಹೊಡ್ಕೊಂಡು ಹೋಗುವಂತೀರಿ. ಅದು ನಿಮ್ ಊರಿಗೆ ಬಿಟ್ಟಿದ್ ವಿಚಾರ. ಏನಂತೀರಿ ಕುಮಾರಣ್ಣ?
ಅದು ಕರೆಕ್ಟ್
ನಿಮ್ ಊರಾಗ ಏನ್ ಡಿಸಿಷನ್ ತಗೊಂತೀರಿ ಡಿಸಿಷನ್ ತಗೋರಿ, ಅದ್ರ ಪ್ರಕಾರ ನಾ ಮುಂದೆ ನೀವ್ ಹೆಂಗ್ ಹೇಳ್ತೀರಿ ನಾ ಹಂಗ್ ಮಾಡ್ತೀನಿ. ಆಯ್ತು, ಈಗ ಈಗ ಚರ್ಚೆ ಮಾಡೋದ ನಾ ಹೇಳೇನಿ, ನಾ ಹಿಂಗೂ ಹೇಳೇನಿ ಹಿಂಗೂ ಹೇಳೇನಿ ಅಣ್ಣ, ಒಂದೇ ನಿಮಿಷ ಬಿಡ್ಬಿಡ್ರಿ ಈಗ.
ಕರೆಕ್ಟ್ ಹೇಳ.
ಏ ನಾನೇನ್ ಹೇಳೇನಿ, ಏ ಅಣ್ಣ ಗೊತ್ತ ಆಮೇಲೆ ಮಾತಾಡ್ತೀನಿ. ನಾ ಏನ್ ಹೇಳೇನಿ, ಹಿಂಗೂ ಹೇಳೇನಿ ಹಿಂಗೂ ಹೇಳೇನಿ. ಹನ್ನೊಂದ್ ಎಕರೆ ಜಾಗ ಐತೆ, ಅದ್ರಾಗ ಇದ್ದ ಯಾರ್ಯಾರು ಸಾಗುವಳಿ ಮಾಡಕತ್ತಾರ ಅದೇನ್ ಸರ್ಕಾರ ಸ್ವಲ್ಪ ಸರದ್ರ ಅವ್ರಿಗೂ ಆಗ್ತೈತಿ ಇವ್ರಿಗೂ ಆಗ್ತೈತಿ. ಕುತ್ಕೊಂಡು ನಿರ್ಣಯ ಮಾಡೋಣ. ನಾವು ಒಂದ್ ಒಂದ್ ಊರಾಗ ಒಂದ್ ಹತ್ತು ಹದಿನೈದು ಮಂದಿ ಕುತ್ಕೊಂಡು ನಾ ಒಂದ್ ಟೈಮ್ ಕೊಡ್ತೀನಿ, ನೀವು ಬರುವಂತ್ರಿ, ಒಂದ್ ಕುತ್ಕೊಂಡು ನಿರ್ಣಯ ಮಾಡೋಣಂತ ಮಾಡಿ ಅದನ್ನು ಕೂಡ. ಯಾಕಂದ್ರೆ ಬಡವರಿಗೆ ಪ್ಲಾಟ್ ಮಾಡೋಣ. ಅದು ಆಗೋದಿಲ್ಲಪ್ಪ ಅಂದ್ರೆ ಊರ್ ಪಕ್ಕಕ್ಕೆ ಯಾರು ಒಂದ್ ಎಕರೆ ಎರಡು ಎಕರೆ ಹೊಲ ಕೊಡ್ರಿ, ನಾವು ಸರ್ಕಾರದಿಂದ ಖರೀದಿ ಮಾಡ್ತೀವಿ, ನಿಮ್ಗೆ ಪಟ್ಟ ಕೊಡುವಂತ ಕೆಲಸ ಮಾಡ್ತೀವಿ. ಈ ಎಲ್ಲಾ ಚರ್ಚೆಗೆ ಮಾಡಂಗಿಲ್ಲ. ನೀವು ಎಲ್ಲಾನು ಹೇಳ್ಬಿಟ್ಟೆ ನಿಮ್ಗೆ. ನೀವು ನೀವು ಅದನ್ನ ಹೊಲಕ್ಕ ಹೊಲ ಏನು ನಿಮ್ ಹೆಸರಿಗೆ ಆಗಿಲ್ಲ ಅದು, ಹೌದಲ್ಲ?
ಆಗಿಲ್ರಿ ಅವ.
ಅದು ಮಾಡೋಣಂತ ಇದು ಮಾಡೋಣಂತ ಎರಡರದ್ದು ಜವಾಬ್ದಾರಿ ನಾನು ತಗೊಂತೀನಿ. ಅದಕ್ಕೆಲ್ಲಾರು ಒಪ್ರಿ, ಅದು ಮುಂದೆ ಏನ್ ಡಿಸಿಷನ್ ತಗೊಳೋಣ ತಗೊಳ್ಳೋಣ,
ಅಲ್ಲ, ಕೇವಲ ಇಲ್ದಂತ ಎರಡ ಮಂದಿ ಅಂದಾರ ಇಲ್ಲಿ.
ಅದನ್ನ ನೋಡೋಣ ಅದ.
ಒಟ್ಟ ಜಮೀನ್ ಇಲ್ದ ಇದ್ದಾರೆ ಈ ಊರಾಗ ಎರಡ ಮಂತನ ಅಂತ ಹೇಳ್ತಾನೆ.
ಹ್ಮ್ ಈಗ ಅದು ಏನಿದ್ರು ಒಂದ್ ಎಂಟತ್ತು ಮಂದಿ ಈ ಊರಾಗಿನ ಹಿರಿಯರು ಒಂದ್ ಕಡೆ ಕುತ್ಕೊಂಡು ನಾವು ಡಿಸ್ಕಷನ್ ಮಾಡ್ಕೊಂಡು, ಆ ದೇವ್ರ ಸನ್ನಿಧಿ ಸಿದ್ದರಾಮೇಶ್ವರ ಗುಡಿ ಐತಿ, ಯಾರಿಗೂ ರಾಜಕಾರಣ ಮಾಡಂಗಿಲ್ಲ, ಯಾರಿಗೂ ಮೋಸ ಮಾಡಂಗಿಲ್ಲ, ಯಾರಿಗೂ ದ್ರೋಹ ಮಾಡಂಗಿಲ್ಲ, ದೇವ್ರ ಸನ್ನಿಧಿಯಾಗಿ ನಿಂತ್ಕೊಂಡು ಕರೆಕ್ಟ್ ಆಗಿ ಮಾಡೋಣಂತ. ಅದಕ್ಕೆ ನಿಮ್ ಊರಾಗಿನ ಒಂದ್ ಹತ್ತು ಮಂದಿ ಯಾವಾಗ ಬರ್ತೀರಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವಾಗ ಬರ್ತೀರಿ, ಅವತ್ ನಾನು ಕೂಡ ಇದ ಮನಿ ಮಗನಾಗಿ ಕಮಿಟಿಗೆ ನಾನೋ ಒಬ್ಬ ಮೆಂಬರ್ ಆಗಿ ನಿಮ್ ಜೊತೆಗೆ ಇಟ್ಕೊಂಡು ಮಾಡ್ತೇನೆ ಅದನ್ನ. ಆಗ್ಬೋದಾ?
ಆಗ್ಬೋದಣ್ಣ, ಆಗ್ಬೋದು.
ಓಕೆ, ಅದನ್ನ ಮಾಡೋಣ. ಆಮೇಲೆ ಈಗ ಮನಿಗಳಿಗೆ ಕೇಳಿರಿ, ಈಗೆಲ್ಲ ಒಂದ್ ಲಕ್ಷ ಇಪ್ಪತ್ ಸಾವಿರ ಮನಿ ಜನರಲ್, ಒಂದ್ ಒಂದ್ ಲಕ್ಷ ಎಂಬತ್ ಸಾವಿರ ಮನಿ ಎಸ್ ಸಿ ಎಸ್ ಟಿ ಐತಿ. ಈ ಅಧಿವೇಶನದಾಗ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ಲಕ್ಷ ರೂಪಾಯಿ ಜನರಲ್, ನಾಲ್ಕು ಲಕ್ಷ ರೂಪಾಯಿ ಎಸ್ ಸಿ ಎಸ್ ಟಿ ಮಾಡ್ತೇನೆ ಅಂತ ಹೇಳ್ಯಾರ. ಈ ಬಜೆಟ್ ಅಂದ್ರೆ ಇನ್ನು ಎರಡ್ ಮೂರ್ ತಿಂಗಳೈತಿ. ನನಗೆ ಈಗಾಗಲೇ ಆರ್ ಸಾವಿರ ಮನಿ ಕೊಟ್ರೆ ಎಲ್ಲ ಒಂದೂವರೆ ಲಕ್ಷ ಇದ್ದಿದ್ದಕ್ಕೆ ಯಾರು ತಗೊಳಕ್ ತಯಾರಿಲ್ಲ. ಅದಕ್ಕಾಗಿ ನಾ ಏನ್ ಮನವಿ ಮಾಡ್ತೇನೆ ನಿಮ್ಗೆ, ಇನ್ನೊಂದ್ ಎರಡ್ ಮೂರ್ ತಿಂಗಳ ತಡೀರಿ. ಒಂದ್ ಲಕ್ಷ ಇಪ್ಪತ್ ಸಾವಿರದ ಮನಿ ಬೇಕಂದ್ರೆ ನಾಳೆ ಹಾಕ್ತೀನಿ. ಏನ್ ಪ್ರತಾಪಣ್ಣ, ಪಂಚಾಯತಿಗೆ ಬಂದಿದ್ ಮನಿ ವಾಪಸ್ ಹೊಂಟಾವ್, ಯಾರು ತಗೊಳಕ್ ತಯಾರಿಲ್ಲ. ಅದಕ್ಕ ಮುಂದೆ ನಮ್ದು ಏನೈತಲ್ಲ ಈಗ ಈಗ ಇದು ಮಾರ್ಚ್ ಬಜೆಟ್ ಮುಗಿದ್ಮೇಲೆ ಈ ಬಜೆಟ್ ಅಲ್ಲಿ ಹೆಚ್ಚು ಮಾಡ್ತೇವೆ ಅಂತ ಹೇಳ್ಯಾರ ಮೂರು. ಯಾಕಂದ್ರೆ ಈಗ ಎಲ್ಲಾರು ಈ ಫ್ಲಡ್ನಾಗ ಐದ್ ಲಕ್ಷ ರೂಪಾಯಿ ಮನಿ ಹಾಕ್ಯಾರ, ಒಂದೂವರೆ ಲಕ್ಷ ಕಣ್ಣಿಗೆ ಕಾಣವಲ್ಲ ಯಾರು ಇವ್ರಿಗೆ. ಏ ಪಾಯ ಆಗದ ಪಾಯನ ಆಗೋದಿಲ್ಲ ಅಂತಾರ, ಎಂತ ಪಾಯ ಆಗ್ತಾರ ದೇವ್ರಿಗೆ ಗೊತ್ತದ. ಅದಕ್ಕಾಗಿ ಏನೈತಲ್ಲ, ಇದು ಬಜೆಟ್ ಮುಗಿಲಿ, ಮುಗಿದ ಮೇಲೆ ನಾನು ನನ್ಗೆ ಆರ್ ಸಾವಿರ ಮನಿ ಕೊಡ್ತೀನಿ ಅಂತ ಹೇಳ್ಯಾರ. ಆರ್ ಸಾವಿರ ಮನಿ ಕೊಟ್ರೆ ಎಲ್ಲಾ ಪಂಚಾಯತಿಗೆ ಎರಡ್ ಎರಡ್ ನೂರು ಮನಿ ಬರ್ತಾವ. ಎರಡ್ ಎರಡ್ ನೂರು ಮನಿ ಕೊಟ್ರೆ ನಿಮ್ದು ಯಾವ ಮನಿ ಉಳಿಯಂಗಿಲ್ಲ. ಎಲ್ಲಾನು ಕೂಡ ಅದನ್ನು ಕೂಡ ಪ್ರಾಮಾಣಿಕವಾಗಿ ಆದಷ್ಟು ಬೇಗ ಅದನ್ನು ಮುಗಿಸ್ತೀನಿ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ರೀತಿಯ ನಿಮ್ಮ ಕೆಲಸ ಕಾರ್ಯ ಕಾರ್ಯಗಳಿರ್ಲಿ, ನಿಮ್ದು ವೈಯಕ್ತಿಕ ಕೆಲಸ ಇರ್ಲಿ, ಸಾಮಾಜಿಕ ಕೆಲಸ ಇರ್ಲಿ, ನಮ್ಮ ಮುಖಂಡರಿಗೆ ಹೇಳ್ರಿ, ನನಗೆ ಹೇಳ್ರಿ, ಅವ ದಿನ ಹನುಮಂತ ಬರ್ತಿರ್ತಾನ ಅವನ್ಗಾದ್ರೂ ಹೇಳ್ರಿ, ಆ, ನಿಮ್ಮ ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಮಾತನ್ನ ಹೇಳಿ, ಭಾಳ ಟೈಮ್ ಆಗೈತಿ, ಈಗ ಹೋಗ್ಬೋದಲ್ಲ ಊರಿಗೆ. ನಾ ಭಾಷಣ ಬೇಡ, ಫಂಕ್ಷನ್ ಬೇಡ ಅಂದಿದ್ದೆ, ಊರ ಸುತ್ತ ಹೊಡೆದೇವಿ, ಎಲ್ಲಾರ್ಗ್ ಭೇಟಿಯಾಗಿ ಮತ್ತೇನು ಇಲ್ಲಿ ಭಾಷಣ ಮಾಡೋದು ಅಂತೇಳಿ. ಆ ಆಮೇಲೆ ಮತ್ತೊಂದು ಈ ಗುಂಡಿ ಮುಚ್ಚೋದು ಅಂತ ಹೇಳ್ಯಾರ. ಇದು ಎರಡನೇ ಟೈಮ್ ಹೇಳೋದ್ ನನಗ ನನಗ ನೆನಪು ಹಾರಿತದ. ಏ ಸ್ವಲ್ಪ ನೆನಪು ಮಾಡ್ರಿ ಪ್ರತಾಪಣ್ಣ ಅದನ್ನ. ಅದಕ್ಕ ಎಷ್ಟು ಬೇಕು, ನಾಳೆ ಇಂಜಿನಿಯರ್ ಬರ್ತಾನಲ್ಲ, ಅದ ಅಲ್ಲಿ ಅವನಿಗೂ ಕರ್ಕೊಂಡು ಹೋಗ್ರಿ.
ಗುಂಡಿ ಅಂದ್ರೆ ಕಂಪೌಂಡ್ ಆಗ್ಬೇಕು.
ಅಲ್ಲ, ಫಸ್ಟ್ ಗುಂಡಿ ಮುಚ್ಚನ, ಗುಂಡಿ ಮುಚ್ಚಿದ್ಮೇಲೆ ಕಂಪೌಂಡ್ ಮಾಡೋಣಂತ. ಆಮೇಲೆ ಈ ಶಾಲಾ ಕೊಠಡಿಗಳ ಸಮಸ್ಯೆ ಏನೈತಲ್ಲ, ಇಲ್ಲಿ ಅಷ್ಟ ಇಲ್ಲ, ಇದು ತಾಲೂಕ್ನ್ಯಾಗ ಎರಡು ನೂರ ಐವತ್ತು ಕೊಠಡಿಗಳ ಸಮಸ್ಯೆ ಐತಿ. ಈ ಎರಡ್ ನೂರ ಐವತ್ತು ಕೊಠಡಿಗಳಿಗೆ ನಾವು ಈಗ ಐವತ್ತು ಕೊಠಡಿ ಈ ವರ್ಷ ಕೊಡ್ತೇನೆ ಅಂತ ಹೇಳ್ಯಾರ. ಅದ್ರಾಗ ಏನ್ ಮಾಡೋದಕ್ ಮಾಡ್ತೀವಿ. ಆದ್ರ ಮುಖ್ಯವಾಗಿ ನಾವು ಇವತ್ತು ಶಾ ಶಿಕ್ಷಣದಲ್ಲಿ ಹೆಂಗ್ ಕ್ರಾಂತಿ ತರಾಕತ್ತೀವಿ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನಲ್ಲಿ ಕೆ ಪಿ ಎಸ್ ಸಿ ಹತ್ತು ಶಾಲೆಗಳನ್ನ ತರ್ತಾ ಇದ್ದೇವೆ ನಾವು. ಈಗಾಗಲೇ ಮೂರು ಕೆ ಪಿ ಎಸ್ ಸಿ ಶಾಲೆಗಳನ್ನ ಕೊಟ್ಟಿದ್ದಾರೆ. ಏ ತಮ್ಮ, ಈಗಾಗಲೇ ಮೂರು ಕೆ ಪಿ ಎಸ್ ಸಿ ಶಾಲೆಗಳನ್ನ ಕೊಟ್ಟಾರ. ನಾಲ್ಕು ಆಜಾದ್ ಶಾಲೆಗಳು ಅಂದ್ರೆ ಏಳು ಶಾಲೆಗಳು ಕೊಟ್ಟಾರ. ಇನ್ನೂ ಮೂರು ಕೆ ಪಿ ಎಸ್ ಸಿ ಶಾಲೆಗಳು ಕೊಡತ್ತಾರ. ಆ ಕೆ ಪಿ ಎಸ್ ಸಿ ಶಾಲೆಗಳು ಆಗ್ಬಿಟ್ರೆ ಎಲ್ ಕೆ ಜಿಯಿಂದ ಪಿ ಯು ಸಿ ಮಟ್ಟ ಒಂದ ಕಂಪೌಂಡ್ನ್ಯಾಗ ಒಂದ ಪ್ರಿಮೈಸಸ್ನ್ಯಾಗ ಇಂಗ್ಲಿಷ್ ಮಾಧ್ಯಮದ ಸ್ಕೂಲ್ ಮಾಡಕತ್ತೀವಿ. ಯಾವ ಊರಾಗ ಮಾಡಕ್ಕಾಗೋದಿಲ್ಲ ಆ ಊರಿಗೆ ಗಾಡಿ ಮಾಡಕತ್ತೀವಿ ಗೌರ್ಮೆಂಟ್ ನಿಂದ. ಈಗ ಫಾರ್ ಎಕ್ಸಾಂಪಲ್ ಈ ಕೋಣಕೆರೆಗೆ ಶಾಂಕ್ಷನ್ ಆಗೈತಿ, ಕೋಣಕೆರೆಗೆ ನಿಮ್ಮೂರ್ ಮಕ್ಕಳು ಹೋಗ್ಬೇಕು ಇಂಗ್ಲಿಷ್ ಮಾಧ್ಯಮ ಕಲಿಯಾಕ, ನಾವ ಗಾಡಿ ಕೊಡ್ತೀವಿ. ಬೆಳಗ್ ಕರ್ಕೊಂಡು ಹೋಗ್ತಾರ, ಸಾಯಂಕಾಲ ತಂದು ನಿಮ್ಗೆ ಮನಿ ಬಿಡುವಂತ ಕೆಲಸ ಮಾಡ್ತಾರ. ಬಹಳಷ್ಟು ಶಿಕ್ಷಣದಲ್ಲಿ ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಕ್ರಾಂತಿ ಮಾಡ್ಯಾರ. ಎಂಟ್ನೂರು ಕೆ ಪಿ ಎಸ್ ಸಿ ಶಾಲೆ ತರಕ್ತಾರ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಶಿಕ್ಷಣದಲ್ಲಿ ಒಳ್ಳೆಯ ದಿನಗಳು ಬರ್ತಾವ. ಅದಕ್ಕೆ ತಾವು ಯಾವುದೇ ರೀತಿಯ ಅಂಜಬೇಕಾಗಿಲ್ಲ, ನೀವು ಯಾವುದೇ ರೀತಿಯ ಚಿಂತೆ ಮಾಡಬೇಕಾಗಿಲ್ಲ. ಅದನ್ನೆಲ್ಲಾ ರೀತಿಯಿಂದ ನಾವು ಮಾಡ್ತೇವೆ ಅಂತ ಮಾತಿನ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ವಂದಿಸಿ, ಎಲ್ಲಾರು ಊಟ ಮಾಡೇ ಬಂದ್ರೆ ಊಟಕ್ಕೆ ಹೋಗ್ಬೇಕೀಗ. ನಮ್ಗಂಗ್ರು ಹಸು ಆಗೈತಿ, ಹೋಗ್ತೇವೆ ಈಗ. ಎಲ್ಲರಿಗೂ ನಮಸ್ಕಾರ.